ಮನೆಯಲ್ಲಿ ಈಶಾನ್ಯದಲ್ಲಿ ಬಾಗಿಲ ಚಪ್ಪಲಿಗಳಿಟ್ಟಿರ್ತಾರೆ. ಅಗ್ನಿಮೂಲೆ ಈ ಚಪ್ಪಲಿಗಳು ಇಡಬೇಕು, ಚಪ್ಪಲಿ ಸ್ಟ್ಯಾಂಡ್ ಇಡಬಾರ್ದು. ಮನೆಯಲ್ಲಿ ಈಶಾನ್ಯದಲ್ಲಿ ಬಾಗಿಲ ಹತ್ರ ಚಪ್ಪಲಿಗಳಿಟ್ಟಿರ್ತಾರೆ, ಅದನ್ನ ಪೂರ್ವಾಗ್ನೇಯಲ್ಲಿ ಇಟ್ಕೊಂಡ್ಬಂತೀನಿ. ಇಲ್ಲಿ ಬನ್ನಿ, ತೋರಿಸ್ತೀನಿ ನೋಡಿ. ಇದು ಈಸ್ಟ್ ನಾರ್ತ್ ಈಸ್ಟ್, ಇದು ಅಗ್ನಿಮೂಲೆ. ಇಲ್ಲಿ ಸ್ಟವ್ ಇರೋದು, ಇಲ್ಲಿ ಚಪ್ಪಲಿಗಳು ಇಡಬೇಕು. ಆಕ್ಚುಲಿ ಆ ಚಪ್ಪಲಿ ಸ್ಟ್ಯಾಂಡ್ ಇಲ್ಲಿ ಶಿಫ್ಟ್ ಮಾಡಿ ತೋರಿಸ್ತೀನಿ, ಬನ್ನಿ ತೋರಿಸ್ತೀನಿ ನೋಡಿ. ಈಸ್ಟ್ ಡೋರ್ ಇದು, ಡೋರ್ ಇದೆ. ಈಸ್ಟ್ ಡೋರ್ ಇರೋದ್ರಿಂದ ಮನೆಯೊಳಗೆ ನೋಡಿ, ಅದು ಅಗ್ನಿಮೂಲೆ, ಅದು ಆ ಕಡೆ ಆಯ್ತಾ. ಈ ಜಾಗದಲ್ಲಿ ಮನೆಯೊಳಗೆ ಬನ್ನಿ, ಲಕ್ಷ್ಮಿ ಅಂತ ನೀವೆಲ್ಲ ಕರೀತೀರ. ಇಲ್ಲಿ ತುಳಸಿ ಕಟ್ಟಿರೋದು ತಪ್ಪು ಫಸ್ಟ್ ಆಫ್ ಆಲ್, ಅದು ಇನ್ನೊಂದ್ಸತಿ ಮಾತಾಡೋಣ. ಮನೆಗೆ ಬಾಗಿಲ ಹತ್ರ ಪೂರ್ವ ಈಶಾನ್ಯದಲ್ಲಿ ಈ ತರ ಚಪ್ಪಲಿ ಸ್ಟ್ಯಾಂಡ್ ಇಡಬಾರ್ದು, ಗೊತ್ತಾಯ್ತಾ? ಇದನ್ನ ಎತ್ಕೊಂಡು ತಗೊಂಡು ಬಂದು ಇಲ್ಲಿ ಜೋಡಿಸ್ಬೇಕು. ಇದು ಪೂರ್ವ ಆಗ್ನೇಯ, ಪೂರ್ವಾಭಿಮುಖವಾಗಿ ಈಸ್ಟ್ ಅಂಡ್ ಸೌತ್ ಈಸ್ಟ್ ಈ ಪೋರ್ಷನ್ ಅಲ್ಲಿ ಚಪ್ಪಲಿಗಳನ್ನ ಜೋಡಿಸ್ಕೊಬೇಕು. ಇಲ್ಲೇ UPS ಇಟ್ಕೊಬೋದು, ಇನ್ವರ್ಟರ್ಗಳನ್ನ ಇಟ್ಕೊಳೋದು, ಚಪ್ಪಲಿ ಸ್ಟ್ಯಾಂಡು, ಪರ್ಕಿಗಳನ್ನ, ಮೀಟರ್ ಬಾಕ್ಸನ್ನ ಎಲ್ಲ ಇಟ್ಕೊಬೋದು. ಚಪ್ಪಲಿಗಳು ತಗೊಂಡೋಗಿ ಮನೆಯೊಳಗೆ ಅಲ್ಲಿ ಇಟ್ಕೊಬಾರ್ದು. ನೋಡಿ, ಇದು ಪೂರ್ವ ಈಶಾನ್ಯದಲ್ಲಿ ಚಪ್ಪಲಿ ಸ್ಟ್ಯಾಂಡ್ ಇಲ್ಲಿತ್ತು. ಶೂ ರ್ಯಾಕನ್ನ ನಾನು ತೆಗ್ಸಿದ್ದೆ ನೋಡಿ, ಅಗ್ನಿ ಮೂಲೆಗೆ ಶಿಫ್ಟ್ ಮಾಡಿಸಿದೆ. ಇಲ್ಲಿ ಇಟ್ಕೊಂಡ್ರೆ ಒಂದು ಮಟ್ಟಕ್ಕೆ ಚೆನ್ನಾಗಿರುತ್ತೆ. ನೋಡ್ಕೊಳ್ಳಿ, ಈ ಥರ ಇದ್ರೆ ಇಲ್ಲಿಗೆ ಸಿಂಪಲ್ ಆಗಿ ಶಿಫ್ಟ್ ಮಾಡ್ತೀವಿ. Thank you.